ಲೈಸೆನ್ಸ್ಗೆ ಎಷ್ಟೆಷ್ಟು ಫೀಸ್ ಹೆಚ್ಚಳ? ಡಿಸ್ಟಿಲರಿ, ಬ್ರೀವರಿ ಸೇರಿ ಎಲ್ಲಾ ಬಗೆಯ ಸನ್ನದು ಶೇಕಡ ಹಂಡ್ರೆಡ್ ರಷ್ಟು ಹೆಚ್ಚಳ. ಬ್ರೀವರಿ ಸನ್ನದು ಶುಲ್ಕ ಇಪ್ಪತ್ತೇಳು ಲಕ್ಷದಿಂದ ಮೂವತ್ನಾಲ್ಕು ಲಕ್ಷ ರೂಪಾಯಿಗೆ ಹೆಚ್ಚಳ. ಇನ್ನು ಸಿ ಎಲ್ ಸಿಕ್ಸ್ ಅಂದ್ರೆ ತಾರ ಸ್ಟಾರ್ ಹೋಟೆಲ್ಸ್ಗಳು ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರದಿಂದ ಇಪ್ಪತ್ಮೂರು ಲಕ್ಷ ಹೆಚ್ಚಳ. ಸಿ ಎಲ್ ಸೆವೆನ್ ಅಂದ್ರೆ ಹೋಟೆಲ್ ಬೋರ್ಡಿಂಗ್ ಅದರಲ್ಲಿ ಒಂಬತ್ತು ಲಕ್ಷದಿಂದ ಎಪ್ಪತ್ತೈದು ಸಾವಿರದಿಂದ ಜಾಸ್ತಿ ಆಗುತ್ತೆ. C L nine bar and restaurant ಎಂಟು ಲಕ್ಷದ ಅರವತ್ತೆರಡು ಸಾವಿರದಿಂದ ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರ ಹೆಚ್ಚಳ ಆಗುತ್ತೆ. ಗೋದಾಮುಗಳ ಶುಲ್ಕ ನಲವತ್ತೈದು ಲಕ್ಷದಿಂದ ತೊಂಬತ್ತು ಲಕ್ಷ ರೂಪಾಯಿವರೆಗೆ ಏರಿಕೆ. ಶೇಕಡ ನೂರಕ್ಕೂ ಅಧಿಕ ಹೆಚ್ಚಳ ಮಾಡಿದ ರಾಜ್ಯ ಸರ್ಕಾರ. ಸರ್ಕಾರದ ಆದೇಶಕ್ಕೆ ಮದ್ಯದಂಗಡಿಯ ಮಾಲೀಕರು ಆಕ್ರೋಶ. Wine store, bar, pub, C L seven ಮಾಲೀಕರ ಆಕ್ರೋಶ. ಉದ್ಯಮಕ್ಕೆ ಹೊಡೆತ ಬೀಳಲಿದೆ ಎಂದು ಮದ್ಯ ಮಾರಾಟಗಾರರ ಆತಂಕ. ಯಾವ ಯಾವ ಲೈಸೆನ್ಸ್ಗೆ ಎಷ್ಟೆಷ್ಟು ಫೀಸ್ ಹೆಚ್ಚಳ ಅಂತ ಅಂದ್ರೆ ನಮಗೆ ಸಿ ಸಿ ಎಲ್ ಟೂ ಬರುತ್ತೆ, ಸಿ ಎಲ್ ಫೋರ್ ಬರುತ್ತೆ, ಸಿ ಎಲ್ ಸೆವೆನ್ ಬರುತ್ತೆ, ಸಿ ಎಲ್ ನೈನ್ ಬರುತ್ತೆ, ಸಿ ಎಲ್ ಸೆವೆಂಟೀನ್ ಬರುತ್ತೆ, ಸಿ ಎಲ್ ಏಯ್ಟೀನ್ ಬರುತ್ತೆ, ಈವನ್ ಸಿ ಎಲ್ ನೈನ್ಟೀನ್ ಸಹ ಬರುತ್ತೆ. ಇನ್ನು ಯಾವ್ದ್ಯಾವ್ದಕ್ಕೆ ಯಾವ್ಯಾವ ತರ ಅಂತ ಡಿಸ್ಟಿಲರಿ, ಬ್ರೀವರಿ ಸೇರಿ ಎಲ್ಲಾ ಬಗೆಯ ಲೈಸೆನ್ಸ್ ಶೇಕಡ ಹಂಡ್ರೆಡ್ ಅಷ್ಟು ಹೆಚ್ಚಳ ಮಾಡ್ಯಾರೆ. ಇನ್ನು ಬ್ರೀವರಿಯ ಲೈಸೆನ್ಸ್ ಶುಲ್ಕ ಇಪ್ಪತ್ತೇಳು ಲಕ್ಷದಿಂದ ಮೂವತ್ನಾಲ್ಕು ಲಕ್ಷದವರೆಗೆ ಇದೆ. ಸಿ ಎಲ್ ಸಿಕ್ಸ್ ಅಂತ ಅಂದ್ರೆ ಸ್ಟಾರ್ ಹೋಟೆಲ್ಸ್ಗಳು ಅಂದ್ರೆ ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರದಿಂದ ಇಪ್ಪತ್ತ್ ಮೂರು ಲಕ್ಷದವರೆಗಿರುತ್ತೆ. ಸಿ ಎಲ್ ಸೆವೆನ್ ಅಂದ್ರೆ ಹೋಟೆಲ್ ಆಗಿರ್ಬೋದು, ಬೋರ್ಡಿಂಗ್ ಆಗಿರ್ಬೋದು, ಈ ತರ ಅದು ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. C L nine bar and restaurant ಎಂಟು ಲಕ್ಷದ ಅರವತ್ತೆರಡು ಸಾವಿರದಿಂದ ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಹೆಚ್ಚಳ ಆಗುತ್ತೆ. ಗೋದಾಮುಗಳ ಶುಲ್ಕ ನಲವತ್ತೈದು ಲಕ್ಷದಿಂದ ತೊಂಬತ್ತು ಲಕ್ಷದವರೆಗೆ ಏರಿಕೆ ಆಗುತ್ತೆ. ಶೇಕಡ ನೂರಕ್ಕೂ ಅಧಿಕ ಹೆಚ್ಚಳ ಮಾಡಿದ ರಾಜ್ಯ ಸರ್ಕಾರ. ಸೊ ಎಲ್ಲಾ ಲೈಸೆನ್ಸ್ಗಳು ಅಂದ್ರೆ ಮದ್ಯದ ಅಂಗಡಿಯ ಸಿ ಎಲ್ ಟೂ ಇರ್ಬೋದು, ಸಿ ಎಲ್ ಫೋರ್ ಇರ್ಬೋದು, ಸಿ ಎಲ್ ನೈನ್ ಇರ್ಬೋದು, ಸಿ ಎಲ್ ಸೆವೆನ್ ಇರ್ಬೋದು, ಸಿ ಎಲ್ ಸೆವೆಂಟೀನ್ ಇರ್ಬೋದು, ಏಯ್ಟೀನ್ ಇರ್ಬೋದು, ನೈನ್ಟೀನ್ ಇರ್ಬೋದು, ಎಲ್ಲಾ ಲೈಸೆನ್ಸ್ಗಳು ಸಹ ಒನ್ ಇಷ್ಟು ಒನ್ ಆಗಿದೆ, ಅಂದ್ರೆ ಒನ್ ಟು ಡಬಲ್ ಆಗಿದೆ. ಇದಕ್ಕೆ ಮದ್ಯದ ಅಂಗಡಿಯ ಮಾಲೀಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Wine store, bar, pub, C L seven ಮಾಲೀಕರು, ಎಲ್ಲಾ ಮಾಲೀಕರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಉದ್ಯಮಕ್ಕೆ ಅಂತ ಮದ್ಯದ ಮಾರಾಟಗಾರರು ಆತಂಕ ಪಡ್ತಾ ಇದ್ದಾರೆ. ಅಲ್ಲರಿ ಆ ಎಲ್ಲಾ ಲೈಸೆನ್ಸ್ ಡಬಲ್ ಆದಾಗ ಆಬ್ವಿಯಸ್ಲಿ ನಾವು ಈ ಕಡೆಯಿಂದ ನೀನ್ ಬಿಯರ್ ಕುಡಿಯಕ್ ಹೋಗ್ತಿರೋ ಹೋಗ್ತಿರೋ ಎಲ್ಲಿ ಹೋಗ್ತಿರೋ ಅದು ಸಹ ಡಬಲ್ ಆಗುತ್ತೆ. ಸೊ ಡಬಲ್ ಆದಾಗ ಯಾರಿಗೆ ಹೊಡ್ತಾ ಬೀಳುತ್ತೆ ಹೇಳಿ? ಜನಕ್ಕೆ ಹೊಡ್ತಾ ಬೀಳುತ್ತೆ.